Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅದರಲ್ಲಿ ಕವಿ ಚುಟುಕು ಕವಿ ಕೂಡ ಚುಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನೂರ ಮೂರು ಕವನಗಳನ್ನು ಆರಿಸಿಬಿಟ್ಟು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ದಯಾ ಚಂಗಪ್ಪನವರು ವಹಿಸ್ಕೊಳ್ತಾರೆ.
ನಮ್ಮ ಕವಿ ಇವರು ಕೂಡ ಇದ್ದಾರೆ,
ವಿನೋ ವಿನೋದ್ರವರು.
ತುಳು ಭಾಷೆಯ ನಾಲ್ಕು ಕವನಗಳು, ಕುಂಬಾರ ಭಾಷೆಯ ಎರಡು ಕವನಗಳು ಕವಿಗಳು ಮಾಡಲಿದ್ದಾರೆ. ಇವಿಷ್ಟು.
ಕನ್ನಡದವರು ಬಂದಿದ್ದಾರೆ ನಮಗೆ. ಮತ್ತೆ ರಾ ಇದು ರಾಜ್ಯ ಮಟ್ಟ.
ಶ್ರೀ ಕಾವೇರಿ ದಸರಾ ಸಮಿತಿ ಮತ್ತು ಪೊನ್ನಂಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಇದರ ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತಾರು ಒಂಬತ್ತು ಇಪ್ಪತ್ತೈದಕ್ಕೆ ಬೆಳಿಗ್ಗೆ ಹತ್ತು ಗಂಟೆಗೆ ರಾಜ್ಯ ಮಟ್ಟದ ಬಹುಭಾಷಾ ಕವಿಗೋಷ್ಠಿ ಏರ್ಪಡಿಸಲಾಗಿದೆ. ಆ ಕವಿಗೋಷ್ಠಿ ಈಗ ಕಾರ್ಯಕ್ರಮ ನಡೀತಾ ಇರುವ ವೇದಿಕೆಯಲ್ಲೇ, ದಸರಾ ವೇದಿಕೆಯಲ್ಲೇ ಕಾರ್ಯಕ್ರಮ ನಡೆಯುತ್ತೆ. ಈಗ ಹತ್ತು ಹಲವು ವರ್ಷಗಳಿಂದ ಪೊನ್ನಂಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ದಸರಾ ಕ ಸಮಿತಿ ಸೇರಿ ಈ ಕವಿಗೋಷ್ಠಿಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಮೊದಲು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಹೀಗೆ ಕವಿಗಳು ಬಂದಿದ್ದು, ಈ ಬಾರಿ ವಿಶೇಷವಾಗಿ ನೂರ ಮೂರು ಕವಿಗಳು, ಜೊತೆಗೆ ಹದಿಮೂರು ಭಾಷೆಯಲ್ಲಿ, ಜೊತೆಗೆ ಮಕ್ಕಳಿಗೆ ಕೂಡ ಹೆಚ್ಚಿನ ಅವಕಾಶ ಕೊಟ್ಟು ವಿಶೇಷವಾದ ಕವಿಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೇವೆ. ಬೆಳೆಯ ಸಿರಿ ಮೊಳಕೆಯಲ್ಲಿ ಅನ್ನೋ ರೀತಿಯಲ್ಲಿ ಮಕ್ಕಳನ್ನು ಗುರುತಿಸೋ ಸಲುವಾಗಿ ಮಕ್ಕಳಲ್ಲಿ ಸಾಹಿತ್ಯ ಆಸಕ್ತಿ ಮೂಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಮಕ್ಕಳ ಕವನಗೋಷ್ಠಿ ಕಳೆದ ಸಲ ಆರಿತ್ತು, ಈ ಸಲ ಹದಿಮೂರಕ್ಕೆ ತಲುಪಿದೆ. ಹದಿನಾಲ್ಕು ವಿದ್ಯಾರ್ಥಿಗಳು ಬಾಲಕವಿಗಳು ಕವನ ವಾಚನ ಮಾಡ್ತಾರೆ. ಅದರಲ್ಲಿ ಕವಿ ಚುಟುಕು ಕವಿ ಕೂಡ ಚುಟ್ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಮಟ್ಟದ ಕಾರ್ಯಕ್ರಮವಾದ್ದರಿಂದ ಚಿಕ್ಕ ಬೆಂಗಳೂರು, ಬಳ್ಳಾರಿ, ಚಿಕ್ಕಮಗಳೂರು, ಸುಳ್ಯ, ಬೆಳಗಾವಿ, ಉಡುಪಿ, ಮೈಸೂರು ಹೀಗೆ ಬೇರೆ ಬೇರೆ ಸ್ಥಳಗಳಿಂದ ಕವಿಗಳು ಬರ್ತಾ ಇದ್ದಾರೆ. ಮೂವತ್ತು ಕವನಗಳು ನಮಗೆ ಬಂದಿತ್ತು. ಅದರಲ್ಲಿ ನೂರ ಮೂರು ಕವನಗಳನ್ನು ಆರಿಸಿಬಿಟ್ಟು ಗೋಷ್ಠಿಯಲ್ಲಿ ಏರ್ಪಾಡು ಮಾಡಿದ್ದೇವೆ. ಸುಬ್ರಾಯ ಸಂಪಾಜಿ ಅವರು ಕವಿಗೋಷ್ಠಿ ಉದ್ಘಾಟನೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಮಧೋಷ್ ಪೂಯ ಅವರು ಚುಟುಕು ಸಾಹಿತ್ಯದ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿರ್ತಾರೆ. ಜೊತೆಗೆ ಕಾಟಿಮಾಡ ಜಿಮ್ಮಿ ಅಯ್ಯಣ್ಣ ಅವರು ಉದ್ಘಾಟನೆ ಮಾಡ್ತಾರೆ. ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ಪೊನ್ನಂಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ದಯಾ ಚಂಗಪ್ಪನವರು ವಹಿಸ್ಕೊಳ್ತಾರೆ. ಪೊನ್ನಂಪೇಟೆ ಹೋಬಳಿ ಅಧ್ಯಕ್ಷರಾದಂಥ ಜೊತೆಗೆ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರು, ಜೊತೆಗೆ ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಕುಳ್ಳಚಂಡ ಗಣಪತಿಯವರು ಮುಖ್ಯ ಅತಿಥಿಗಳಾಗಿರ್ತಾರೆ. ನಾನು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ಜೊತೆಗೆ ಸಂಚಾಲಕರಾದ ಸಂಚಾಲಕಿಯಾದಂತಹ ರಜನಿಯವರು ಮತ್ತು ಚಂದನ್ ಕಾಮತ್ ಮತ್ತು ಶೀಲಾ ಬೋಪಣ್ಣ ಆ ವೇದಿಕೆಯಲ್ಲಿ ಇರ್ತಾರೆ.
ಮತ್ತು ಮಂಜುನಾಥ್, ಹಾಗೆ ನಮ್ಮ ಕವಿ ಇವರು ಕೂಡ ಇದ್ದಾರೆ,
ಚಂದನಾ ಮಂಜುನಾಥ್ರವರು ಕೂಡ ಆ ವೇದಿಕೆಯಲ್ಲಿ ಇರ್ತಾರೆ. ವಿನೋ ವಿನೋದ್ರವರು ವೇದಿಕೆಯಲ್ಲಿ ಇರ್ತಾರೆ.
ವಿನೋದ್. ಕನ್ನಡದಲ್ಲಿ ಆರು, ಇಂಗ್ಲೀಷಿನಲ್ಲಿ ಆರು ಚುಟುಕು ಕವನ, ನಲವತ್ತೊಂಬತ್ತು ಕವನಗಳು ಬಂದಿದ್ದು, ಕನ್ನಡದ ಉಪಭಾಷೆಗಳಾದ ಕೊಡವ ಭಾಷೆಯ ಹನ್ನೊಂದು ಕವನಗಳು, ಅರೆ ಭಾಷೆಯ ಆರು ಹಾಗೂ ಎರವ ಭಾಷೆಯ ಮೂರು, ತುಳು ಭಾಷೆಯ ನಾಲ್ಕು ಕವನಗಳು, ಕುಂಬಾರ ಭಾಷೆಯ ಎರಡು ಕವನಗಳು, ಹವ್ಯಕ ಭಾಷೆಯ ಒಂದು ಕವನ, ಅಲ್ಲದೆ ಹಿಂದಿ ಭಾಷೆಯ ಮೂರು ಕವನ, ಮರಾಠಿ ಭಾಷೆಯ ಎರಡು, ತಮಿಳು ಭಾಷೆಯ ಒಂದು ಕವನ ಹಾಗೂ ಮಲಯಾಳಂ ಭಾಷೆಯ ಎರಡು ಹಾಗೂ ಇಂಗ್ಲೀಷ್ ಭಾಷೆಯ ಆರು ಹಾಗೂ ವಿಶೇಷವಾಗಿ ಕುಂದಾಪುರ ಕನ್ನಡ ಒಂದು ವಾಚನಗಳು, ಒಂದು ಕವನಗಳ ವಾಚನಗಳನ್ನು ಕವಿಗಳು ಮಾಡಲಿದ್ದಾರೆ. ಇವಿಷ್ಟು ಈ ಈ ವರ್ಷದ ದಸರಾದ ಕವಿಗೋಷ್ಠಿಯ ಮುಖ್ಯತೆ ಆಗಿರ್ತದೆ.
ದಸರಾ ಬಹು ಬಹುಭಾಷಾ ಕವಿಗೋಷ್ಠಿಯಲ್ಲಿ ನಮಗೆ ನೂರ ಮೂರು ಕವನಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಸಲದ ವಿಶೇಷತೆ ಅಂತ ಹೇಳಿದ್ರೆ ಎರವ ಭಾಷೆಯಲ್ಲಿ ತುಂಬಾ ಕವನಗಳು ಬಂದಿದೆ ನಮಗೆ. ಕುಂದಾಪುರದಿಂದ ಕೂಡ ಕುಂದಾಪುರ ಕನ್ನಡದವರು ಬಂದಿದ್ದಾರೆ ನಮಗೆ. ಮತ್ತೆ ರಾ ಇದು ರಾಜ್ಯ ಮಟ್ಟದ ಕವಿಗೋಷ್ಠಿಯಾಗಿದ್ದು ರಾಜ್ಯದ ನಾನಾ ಭಾಗಗಳಿಂದಲೂ ಕೂಡ ನಮಗೆ ಕವನಗಳು ತುಂಬಾ ಬಂದಿದ್ದು. ಆದರೆ ನಾವು ಕಮಿಟಿಯವರು ಅದನ್ನ ಆಯ್ಕೆ ಮಾಡಿ ಆ, ಕೆಲವು ಒಳ್ಳೆಯ ಕವನಗಳನ್ನ ಈ ಸಲ ಪ್ರಸ್ತುತಪಡಿಸೋದಕ್ಕೆ ನಾವು ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದೇವೆ. ಆ, ಮುಂದೆ ನಡೆಯುವಂತ ಶುಕ್ರವಾರ ನಡೆಯುವಂತಹ ಕವಿಗೋಷ್ಠಿಗೆ ಎಲ್ಲರನ್ನ ನಾವು ಕವಿಗಳನ್ನ ಮತ್ತೆ ಕನ್ನಡ ಸಾಹಿತ್ಯದ ಅಭಿಮಾನಿಗಳನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.